ಮತ್ತೊಂದು ಸಾವಾಗಿತ್ತು. ಏನಾಗ್ತಾ ಇದೆ ಏನಂತ?
ಅಲ್ಲ, ಈಗ ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಸಚಿವರು ಉತ್ತರ ಕೊಟ್ಟಿದ್ದಾರೆ. ನನಗೆ ಅದ್ರ ಬಗ್ಗೆ ಮಾಹಿತಿ ಇದೆ, ಬಟ್ ಆದರೆ ಸಂಬಂಧಪಟ್ಟಿರ್ತಕ್ಕಂಥ ಸಚಿವರು ಉತ್ತರ ಕೊಡ್ತಾರೆ. ಅದಕ್ಕೆ ಸಚಿವರು ಇವತ್ತು ಹೋಗ್ತಾ ಇದ್ದಾರೆ ಕೂಡ ಅಲ್ಲಿ.
ಅಲ್ಲ ಸರ್, ಏನು ಏನು ಮೂಲ ಸಮಸ್ಯೆ ಇರ್ಬೋದು?
ನನಗೆ ನಿನ್ನೆ ತಾನೇ ನಾನು ಬಂದಿರತಕ್ಕಂಥದ್ದು, ಸಂಪೂರ್ಣ ಮಾಹಿತಿ ಇಲ್ಲ ನೀವು ಹೇಳಿರ್ತಕ್ಕಂಥದ್ದು. Because ಅದು ಯಾವ ರೀತಿ ಎದಕ್ಕೋಸ್ಕರ ಆಗಿದೆ ಅಂತ ನನಗೆ ಮಾಹಿತಿ ಇಲ್ಲ, ಅದ್ರ ಬಗ್ಗೆ ನನಗೆ ಮಾಹಿತಿ ಇಲ್ಲ ಸಂಪೂರ್ಣ.
ಸರ್, BJP ಲಿ ಒಳ ಜಗಳ ಜಾಸ್ತಿ ಆಗಿದೆ ಸರ್. ವಕ್ಫ್ ವಿಚಾರವಾಗಿ ಅವರು ಮೂರು ತಂಡ, ಇನ್ನೊಂದು ಎಕ್ಸ್ಟ್ರಾ.
ಈಗ ವಕ್ಫ್ ವಿಚಾರವಾಗಿ ಜಾಗೃತಿ ಮಾಡ್ತಂದವ್ರು ತಾವೇ ಡಿವೈಡ್ ಆಗ್ಬಿಟ್ಟಿದ್ದಾರೆ ಅಂತ, ಒಂದ್
ಮೂರ್ ಮೂರು ತಂಡಗಳು ಮಾಡ್ಕೊಂಡಿದ್ದಾರೆ.
ಈಗ
ಯತ್ನಾಳ್ ಬಣ
ದೆಹಲಿ ಅಂಗಳಕ್ಕೆ ಹೋಗುದು.
ನಾನು ಮಾಧ್ಯಮದವ್ರಿಗೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೀನಿ, ಈ ವಕ್ಫ್ ವಿಚಾರದಲ್ಲಿ ಎಲ್ಲ ಸರ್ಕಾರಗಳು ನೋಟಿಸ್ಗಳು ಕೊಟ್ಟಿದ್ದಾವೆ. ವಿಶೇಷವಾಗಿ ನಾಲ್ಕು ಸಾವಿರದ ಐದುನೂರ ಅರವತ್ತೇಳು, ಎಷ್ಟ್ರಿ? ನಾಲ್ಕು ಸಾವಿರದ ಐದುನೂರ ಅರವತ್ತೇಳು ಇವ್ರ ಕಾಲದಲ್ಲಿ, ಯಾರ ಕಾಲದಲ್ಲಿ? BJP ಕಾಲದಲ್ಲಿ ಮುಟೇಷನ್ ಚೇಂಜ್ ಆಗಿದೆ. ನಮ್ಮದು ನೋಟಿಸ್ ಹೋಗೋದ್ರ ಜೊತೆಗೆ ಕೆಲವು ಮುಟೇಷನ್ ಚೇಂಜ್ ಆಗಿರ್ಬೋದು, ಇವ್ರದ್ದು ನೋಟಿಸೇ ಹೋಗಿಲ್ಲ. ನಾಲ್ಕು ಸಾವಿರದ ಐದುನೂರ ಅರವತ್ತೇಳು ಮುಟೇಷನ್ಗಳು ಚೇಂಜ್ ಆಗಿದ್ದಾವೆ. ಯಾರ ಅವಧಿಯಲ್ಲಿ?
BJP
ಮತ್ತು ಇದ್ರ ಬಗ್ಗೆ ಚರ್ಚೆ ಮಾಡ್ತಾರೆ ಅವರು? ಇದ್ರ ಬಗ್ಗೆ ಬೇಡ ಚರ್ಚೆ ಮಾಡೋದು. ನೀವು ಇದನ್ನು ಕೇಳಿ, ನಾವು ಹೇಳಿದ್ ಸರಿ ಇದೆಯೋ ತಪ್ಪಿದೆ ಕೇಳಿ. ಇದು ನಾಳೆ ನಾಡ್ದೆ ನಿಮಗೆಲ್ಲ ಸರ್ಕಾರನ ಉತ್ತರ ಕೊಡುತ್ತೆ. ಅವ್ರ ಕಾಲದಲ್ಲಿ ಎಷ್ಟು ನೋಟಿಸ್ಗಳಾಗಿದ್ದಾವೆ, ನಮ್ಮ ಕಾಲದಲ್ಲಿ ಎಷ್ಟು ನೋಟಿಸ್ ಆಗಿದ್ದಾವೆ. ನೋಟಿಸ್ ಆಗ್ತಕ್ಕಂಥದ್ದು ಇವಾಗಲ್ಲ, ಎಲ್ಲ ಸರ್ಕಾರಗಳು ನೋಟಿಸ್ಗಳು ಮಾಡ್ತಾನೆ ಇದ್ದಾವೆ. ಇದು ಇವರಿಗೆ ರಾಜಕೀಯ ಬೇಕಾಗಿತ್ತು, ಎಲೆಕ್ಷನ್ ಹತ್ರ ಇತ್ತಲ್ಲ, ಅದನ್ನ ಏನೋ ಬೆಳೆಸ್ಕೊಳ್ಳಿಕ್ಕೆ ಹೋಗೋ ಒಂದು ಪ್ರಯತ್ನ ಮಾಡಿದ್ರು, ಎಲ್ಲಿ ಕ್ಲಿಕ್ ಆಗಿಲ್ಲ. ಸೊ ಇದು ಯಾವಾಗಲೂ ರಾಜಕೀಯ ದೃಷ್ಟಿಯಿಂದ ಮಾಡ್ತಾರೆ ಅನ್ನೋ ಹೊರತು ಸಾರ್ವಜನಿಕರ ಜೀವನ ದೃಷ್ಟಿಯಿಂದ ಮಾಡೋದಿಲ್ಲ. ಇವ್ರು ಯಾವ ಭೂಮಿ ಬಗ್ಗೆ ಮಾತನಾಡ್ತಾರೆ? ಉಳವನ ಒಡೆಯ ಕಾರ್ಯಕ್ರಮ ಮಾಡಿದ್ದ ಕಾಂಗ್ರೆಸ್ ಪಕ್ಷ. ಉಳವನ ಒಡೆಯ ಕಾರ್ಯಕ್ರಮ ಮಾಡಿ ಅವಾಗ BJP ವಿರುದ್ಧವಾಗಿತ್ತು. BJP ಯಾವಾಗಲೂ ಸಾಹುಕಾರ ಪರವಾಗಿತ್ತು. ಹತ್ತು ಸಾವಿರ ಎಕರೆ, ಹದಿನೈದು ಸಾವಿರ ಎಕರೆ, ಐವತ್ತು ಸಾವಿರ ಎಕರೆ ಯಾರ ಹತ್ರ ಇತ್ತು ಅದನ್ನು ಇಂದಿರಾ ಗಾಂಧಿ ಅವರು ಕಾನೂನು ಮಾಡಿದ, ಕಾಂಗ್ರೆಸ್ ಪಕ್ಷ ಇಂದಿರಾ ಗಾಂಧಿ ಅವರು ಕಾನೂನು ಮಾಡೋದ ಮುಖಾಂತರ ಬಡವ್ರಿಗೆ ಕೊಡಿಸಿರ್ತಕ್ಕಂಥ ಪಕ್ಷ ನಾವು. ನಾವ್ಯಾಕ್ರಿ ಬಡವ್ರದ ಲ್ಯಾಂಡ್ಗಳು ತಗೊಳೋಣ? ಆಮೇಲೆ ಮುಖ್ಯಮಂತ್ರಿಗಳು ಸ್ಪಷ್ಟೀಕರಣ ಕೂಡ ಕೊಟ್ಟಿದ್ದಾರೆ, ಯಾವುದೇ ರೈತರಿಗೆ ಅನಾನುಕೂಲ ಆಗ್ತಿದ್ರೆ ಅದನ್ನು ನಾವು ಸರಿಪಡಿಸ್ತೀವಿ ಅಂತೇಳಿ ಅವತ್ತಿಂದ ಅವತ್ತೇ ಸ್ಪಷ್ಟೀಕರಣ ಕೊಟ್ಟರು ಕೂಡ ರಾಜಕೀಯವಾಗಿ ಲಾಭ ತಗೊಳ್ಳಕ್ಕೆ ಹೋದ್ರು. ಈಗ ನಾಲ್ಕು ಸಾವಿರದ ಐದುನೂರು ಇವ್ರ ಅವಧಿಯಲ್ಲಿ ಹೋಗಿತ್ತಲ್ಲ, ಇದ್ರ ಬಗ್ಗೆ ಮತ್ತೆ ಯಾರು ಸರ್ವೆ ಮಾಡಿದ್ರು? ಇವ್ರು ಮಾಡ್ತಾರಂತ ಹೋಗಿ ನಾವು ಲೀಸ್ಟ್ ಕೊಡ್ತೀವಿ ಇನ್ಮೇಲೆ ನಿಮಗೆ, ಅದನ್ನು ಸರ್ವೆ ಮಾಡಿ ಕೇಳ್ರಲ್ಲ ಮತ್ತೆ ಹೋಗಿ ಜಾಗೃತಿ ಮಾಡ್ತಾ ಇದಾರೆ. ಮತ್ತೆ ಇವ್ರ ಕಾಲದಲ್ಲಿ ಆಗಿತ್ತು, ಅದು ಹೆಂಗೆ ಮಾಡೋದೀಗ?
ಈಗ ಜಾಗೃತಿ ಮಾಡೋದನ್ನ ಸರ್ ಕ್ರೆಡಿಟ್ ಕ್ರೆಡಿಟ್ ತಗೊಳಕ್ ಓಡಾಡ್ತಿದ್ದಾರೆ ಸರ್.
ಜಾಗೃತಿ ಮಾಡ್ತಾ ಇದ್ದಾರೆ, ವರದಿ ತಯಾರು ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ಅದನ್ನು ಹೇಳ್ಬೇಕಲ್ವಾ ಅವರು?
ಆ
ಜಾಗೃತಿ ಮಾಡ್ತಾ ಇದ್ದಾರೆ, ವರದಿ ತಯಾರು ಮಾಡ್ತಾ ಇದ್ದಾರೆ, ಅದನ್ನು ಹೇಳ್ಬೇಕಲ್ವಾ ಅವರು?
ಯಾರು ಹೇಳಬೇಕು?
BJP ಅವರು ತಮ್ದು ನಿಮ್ದಷ್ಟೇ ಹೇಳ್ತಾ ಇದ್ದಾರೆ ಈಗ ಅವರು.
ಅಲ್ಲ ಸರ್, ಈಗ
ಅದೇ ರೀ, ಈಗ ನಾವು ಅದನ್ನೇ ಕೇಳ್ತಾ ಇರೋದು. ನಾವು ಸಂಪೂರ್ಣ ಮಾಹಿತಿ ತಗೊಂಡು ಅವ್ರಿಗೆ ಕೊಡ್ತೀವಲ್ಲ. ಈಗ ನೀವು ಎಲ್ಲೆಲ್ಲಿ ಹೋಗ್ತಾರೆ ನೀವು ಅದನ್ನ ಕೊಡಿ.
ನೀವೇನಾದ್ರೂ ಈ ರೀತಿ ಅಧ್ಯಯನ ಮಾಡಿ ಈ ರೀತಿ.
ಇಲ್ಲ, ಈಗ ನೋಡ್ರಿ, ನಾವು ಮಾಹಿತಿ ಕೊಡ್ತಕ್ಕಂಥದ್ದು, ರಿಯಲಿಸ್ಟಿಕ್ ಹೇಳ್ತಕ್ಕಂಥದ್ದು ನಮ್ಮ ಕೆಲಸ ಇದೆ. ಆಮೇಲೆ ನಾವು ಏನು ಮಾಡ್ಬೇಕೇನಿಲ್ಲ, ರಾಜಕೀಯವಾಗಿ ನಮ್ಮ ಪಕ್ಷ ಸರ್ಕಾರದ ಮುಂದೆ ನಿರ್ಣಯ ಮಾಡ್ತೀವಿ. ಇವಾಗ ನಾನು ನಮ್ಮ ಮಾಹಿತಿ ಕೊಡ್ತಾ ಇದ್ದೀನಿ, ಇದ್ರ ಮುಖಾಂತರ ನಿಮ್ಮ ಮುಖಾಂತರ ಅವ್ರಿಗೆ ಕೇಳ್ತಕ್ಕಂಥದ್ದು. ಇವ್ರು ಕೊಟ್ಟಿರ್ತಕ್ಕಂಥ ನೋಟಿಸ್ಗಳು ಮುಟೇಷನ್ ಚೇಂಜ್ ಆಗಿದಾವಲ್ಲ, ಇದ್ರ ಬಗ್ಗೆ ಚರ್ಚೆ ಬೇಡ ಜನರ ಹತ್ರ. ನೀವು ಅದನ್ನೇ ಕೇಳಿ ಸರ್.
ಅಲ್ಲ ಸರ್, ಸರ್ ಅದನ್ನೇ ಈಗ ತಮ್ಮ ಲಾಭಕ್ಕೋಸ್ಕರ.
ನಿಮ್ಮ